चलिए शुरू करते हैं।
What is up fam? Hi, so welcome back to my new vlog guys. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇರೋದು ನಮ್ಮ ಅಂಗಡಿಯಿಂದ. ಬೆಳಗ್ಗೆ ಎದ್ದು ಐದು ಗಂಟೆಯಲ್ಲಿ ನಾನು ಆಟ ಆಡೋಕೆ ಹೋಗಿದ್ದೆ. ಆಟ ಆಡಿ ಬಂದ್ಬಿಟ್ಟು ಒಂಬತ್ತು ಮುಕ್ಕಾಲಲ್ಲಿ ಬಂದಿದ್ದೆ. ಆ, ನಾಷ್ಟ ದೋಸೆ ಮಾಡಿ ಮನ್ಗಿದ್ದೆ ಒಂದು ಎರಡು ಗಂಟೆ ಟೈಮ್. ಈಗ ಒಂದು ಗಂಟೆ ಆಗಿದೆ ಟೈಮು. ಅಂಗಡಿಗೆ ಬಂದಿದ್ದೀನಿ ನಮ್ಮ ಅಪ್ಪನ ಸ್ನಾನ ಕಳಿಸಿ. ನಿನ್ನೆನೇ ಇದೇ ಬಟ್ಟೆ ಹಾಕೊಂಡಿದ್ದೆ, ಇವತ್ತು ಇದೇ ಬಟ್ಟೆ ಹಾಕೊಂಡಿದ್ದೀನಿ. ಈಗ ಸ್ನಾನ ಮಾಡ್ಕೊಂಡು, ಇವತ್ತು ಅಮಾವಾಸ್ಯೆ ಅಲ್ವಾ, ನಮ್ಮಮ್ಮ ಆಟ ಆಡೋಕ್ಕೆ ಹೋಗಬೇಡ ಅಂದರು. ಆದ್ರೂ ಆಟ ಆಡಲೇಬೇಕು, ರಜಾ ಕೊಟ್ಟಿದ್ದಾರೆ. ಆಮೇಲೆ ಫ್ರೆಂಡ್ಸ್ ಕೂಡ ಎಲ್ಲೆಲ್ಲಿಗೋ ಟ್ರಿಪ್ಪು ಅದು ಇದು ಅಂತ ಹೊಂಟೋಯ್ತಾರೆ. ನಾಳೆ ನಮ್ಮ ಸ್ಕೂಲ್ ಟ್ರಿಪ್ ಇದೆ, ನಾನು ಹೋಗಲಿಲ್ಲ. ನಾಳೆ ನಾವು ಅಂಗಡಿ ಕ್ಲೀನ್ ಮಾಡೋದಿದೆ, ಅದು ವ್ಲಾಗ್ ಬರುತ್ತೆ ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಅದಕ್ಕಿಂತ ಮುಂಚೆ ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಗೆ ಹೆಂಗೆ ಅನಿಸ್ತು ಅಂತ ಸಜೆಷನ್ ಬರೀರಿ. ಗೈಸ್, ಫೈನಲಿ ನಮ್ಮಪ್ಪ ಸ್ನಾನ ಮುಗಿಸ್ಕೊಂಡು ಬಂದರು. ಇವತ್ತು ಪೂಜೆ ಆದ್ರೆ ಪೂಜೆ, ಆಮೇಲೆ ಅಮಾವಾಸ್ಯೆ ಅಲ್ವಾ ಇವತ್ತು, ಅದರಿಂದ ಕಾಯಿ ಹೊಡಿಬೇಕು ಇವತ್ತು ಮನೆಯಲ್ಲಿ. ನಾನು ಸ್ನಾನ ಮಾಡ್ಕೊಂಡು ಸಿಗ್ತೀನಿ. ಹಾಗೆ ಇದ್ದೀನಿ. ಬೆಳಗ್ಗೆ ಆಟ ಆಡೋ ಆಟ ಆಡೋಗ್ಬಿಟ್ಟು ಫುಲ್ಲು ಬೇವತ್ತೋಗ್ಬಿಟ್ಟಿದ್ದೀನಿ. ಈಗಲೂ ತುಂಬ ಬಿಸಿಲು ಹೊಡಿತಿದೆ. ಸಂಜೆ ಗ್ಯಾರಂಟಿ ಮಳೆ ಮಳೆ ಬರುತ್ತೆ ಅಂತ ಹೇಳಿದ್ದಾರೆ, ನೋಡೋಣ. ಗೈಸ್, ಫೈನಲಿ ಸ್ನಾನ ಮುಗೀತು. ನಾನೇ ಮನೆ ಒರೆಸ್ದೆ. ಊಟ ಆಗಿದೆ, ಅನ್ನ ಮತ್ತು ಸಾಂಬಾರು. ಅಮಾವಾಸ್ಯೆ ಇದರಿಂದ ಸ್ಪೆಷಲ್ ಏನಮ್ಮ?
ಬೆಲ್ದನ್ನ.
ಹಾಂ,
ಬೆಲ್ದನ್ನ.
ಬೆಲ್ದನ್ನ ಸ್ಪೆಷಲ್ಲು. ಇವಳು ಹೇಳಿದ್ದಕ್ಕೆ ಮಾಡಿದ್ದಾರೆ ಸ್ಪೆ ಸ್ಪೆಷಲ್ ಬೆಲ್ದನ್ನ. ಬನ್ನಿ ತಿನ್ಕೊಂಡು ಮುಂದಿನ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಅದಕ್ಕೆ ಇಲ್ಲಿ ನೋಡಿ ಗೈಸ್, ಬೆಲ್ದನ್ನ ತಿಂದ್ಬಿಟ್ಟು ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಗೈಸ್, ಫೈನಲಿ ಮಧ್ಯಾಹ್ನ ಊಟ ಮಾಡಿ ಹಂಗೆ ಮನಿಕೊಬಿಟ್ಟೆ. ಈಗ ಎದ್ದು ಸ್ನ್ಯಾಕ್ಸ್ಗೆ ದೋಸೆ ಮಾಡ್ತಿದ್ದಾರೆ, ತಿನ್ಕೊಂಡು ಅಂಗಡಿಗೆ ಹೋಗ್ಬೇಕು.
ಗೈಸ್, ಫೈನಲಿ ಬಂದೆ ಮನೆಗೆ. ನಮ್ಮಪ್ಪ ಈಗ ಬಂದರು. ಮನೆಗೆ ಹೋಗ್ತಿದ್ದೀನಿ, ಕರೆಂಟ್ ಇಲ್ಲ. ಎಲ್ಲ ಇಲ್ಲೇ ಕೂತವ್ರೆ. ದೇವ್ರ ಪೂಜೆನೂ ಆಗೈತೆ ಗೈಸ್. ಗೈಸ್, ಕಾಲು ಹೆವಿ ನೋವ್ತಿದೆ ಕಾಲು. ಆಮೇಲೆ ಈಗ ವೀಡಿಯೋ ಎಡಿಟಿಂಗ್ ಮಾಡಬೇಕು. ಆಮೇಲೆ ನಾಳೆ ನಾಳೆ ಎಡಿಟಿಂಗ್ ಮಾಡೋಕ್ಕಾಗಲ್ಲ, ಯಾಕಂದರೆ ನಾಳೆ ಫುಲ್ಲು ಅಂಗಡಿಲೇ ಇರಬೇಕು. ಯಾಕಂದರೆ ನಾಳೆ ಕ್ಲೀನಿಂಗ್ ಇದೆ ಆಯುಧ ಪೂಜೆಗೆ. ಆಮೇಲೆ ಬೆಳಗ್ಗೆನೇ ಆ್ಯಕ್ಷನ್ ಕೂಡ ಹೋಗ್ಬೇಕು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you so much for watching. Please subscribe ಮಾಡಿ, ಸಪೋರ್ಟ್ ಸಪೋರ್ಟ್ ಮಾಡಿ. ಡೈಲಿ ಡೈಲಿ ವ್ಲಾಗ್ಸ್ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ.
ನಿಮ್ಮ ಮೋಟಿವೇಶನ್ ಇದ್ದರೆ ನಾನು ಡೈಲಿ ವ್ಲಾಗ್ಸ್ ಹಾಕ್ತೀನಿ.